Hello friends, hi, welcome to my channel Spirit Wonder. So friends, ಈ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸೊ ಇವತ್ತಿನ ಮೆನ್ಯೂ ಬಂದು dry fruits payasa. Dry fruits ಎಲ್ಲ ಹಾಕ್ಬಿಟ್ಟು ಹೇಗೆ ಪಾಯಸ ಮಾಡೋದು ಅಂತ ನೋಡೋಣ. ಎಮ್ಮಿಯಾಗಿ ಟೇಸ್ಟಿಯಾಗಿರುತ್ತೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಏನೇನು ಬೇಕು ಅಂತ ನೋಡ್ಕೊಬರೋಣ. ಈ ವಿಡಿಯೋನ ಕೊನೆವರೆಗೂ ನೋಡಿ. ಓಕೆ, ಇಲ್ಲಿ ನಾನು ಏನೇನು ತೊಗೊಂಡಿದ್ದೀನಿ ಅಂದರೆ ಪಿಸ್ತಾ, ಬಾದಾಮಿ, ಗೋಡಂಬಿ, ಏಲಕ್ಕಿ, ಕೇಸರಿ, ದ್ರಾಕ್ಷಿ, ಆಮೇಲೆ ಶಾವಿಗೆ. ಆಮೇಲೆ ನಾನಿಲ್ಲಿ ಸಪ್ರೇಟಾಗಿ ರುಬ್ಕೊಳ್ಳೋದಕ್ಕೂ ಕೂಡ ಒಂದು ಸ್ವಲ್ಪ ತೊಗೊಂಡಿದ್ದೀನಿ ಡ್ರೈ ಫ್ರೂಟ್ಸು. ಬಾದಾಮಿ, ಪಿಸ್ತಾ ಮತ್ತು ಗೋಡಂಬಿ ತೊಗೊಂಡಿದ್ದೀನಿ. ಅದಷ್ಟನ್ನು ನಾನು ಏಲಕ್ಕಿ ಹಾಕ್ಬಿಟ್ಟು ರುಬ್ಕೊಳ್ತೀನಿ. ಆಮೇಲೆ ಹಾಲು ತೊಗೊಂಡಿದ್ದೀನಿ, ಸಕ್ಕರೆ ತೊಗೊಂಡಿದ್ದೀನಿ, ಆಮೇಲೆ ಬಾದಾಮಿ ಪುಡಿ ತೊಗೊಂಡಿದ್ದೀನಿ. ಬೇಕು ಅಂದರೆ ಇದು ಆಪ್ಷನಲ್ಲು, ಬೇಕು ಅಂದರೆ ಹಾಕೋಬೋದು, ಇಲ್ಲಾಂದರೆ ನೋ ಪ್ರಾಬ್ಲಮ್. ಇವಾಗ ಫಸ್ಟು ನಾನು ಇಲ್ಲಿ ಡ್ರೈ ಫ್ರೂಟ್ಸ್ ತೊಗೊಂಡಿದ್ನಲ್ಲ, ಅದಕ್ಕೆ ಏಲಕ್ಕಿ ಹಾಕ್ಬಿಟ್ಟು ರುಬ್ಕೊಳ್ಳೋಣ. ಸ್ವಲ್ಪ ನಿಮಗೆ ಎಷ್ಟು ನೀರು ಹಾಕ್ಕೊಳ್ದಲ್ಲೇ ರುಬ್ಕೊಳ್ಳಿ, ಎಷ್ಟು ನೈಸ್ಗಾಗುತ್ತೋ ಅಷ್ಟು ನೈಸಿಗೆ ರುಬ್ಕೊಳ್ಳಿ. ನೀವು ನೋಡ್ಬೋದು ಇಲ್ಲಿ ನಾನು ನೈಸಿಗೆ ರುಬ್ಕೊಂಡಿದ್ದೀನಿ. ಇದನ್ನು ನೀವು ಬೇಕು ಅಂದರೆ ಒಂದು ಸ್ವಲ್ಪ ಹಾಲು ಮಿಕ್ಸ್ ಮಾಡಿಬಿಟ್ಟು ಗಂಟಿಲ್ದೇ ಇರೋ ಥರ ನೀವು ಪೇಸ್ಟ್ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಹಾಗೆ ಹಾಲಿಗೆ ಡೈರೆಕ್ಟಾಗಿ ನಾನು ಹಾಕ್ತೀನಿ. ಫಸ್ಟು ಹಾಲು ಕಾಯಕ್ಕೆ ಇಟ್ಕೊಬಿಡೋಣ. ಹಾಲು ಕಾಯಕ್ಕೆ ಇಟ್ಟಾದಮೇಲೆ ಅದಕ್ಕೆ ನಾನಿಲ್ಲಿ ಸಕ್ಕರೆ ಆ್ಯಡ್ ಮಾಡ್ತೀನಿ. ಸಕ್ಕರೆ ಕೂಡ ನೀವು ಎಷ್ಟು ಬೇಕೋ ಅಷ್ಟು ನೀವು ಆ್ಯಡ್ ಮಾಡ್ಕೋಬೋದು, ಇಲ್ಲ ಶುಗರ್ ಫ್ರೀ ಕೂಡ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ಸಕ್ಕರೆ ಕೂಡ ಆ್ಯಡ್ ಮಾಡ್ತೀನಿ. ನಮ್ಮ ಮನೇಲಿ ಒಂದು ಸ್ವಲ್ಪ ನಾನು ಬಾದಾಮಿ ಪುಡಿಗೆಲ್ಲ ಸಕ್ಕರೆ ಹಾಕಿರ್ತೀನಲ್ಲ, ಸೊ ಹಾಗಾಗಿ ನಾನು ಸ್ವಲ್ಪ ಆ್ಯಡ್ ಮಾಡ್ಕೊಳ್ತೀನಿ ಸಕ್ಕರೆನ. ಇಲ್ಲಿ ನಿಮಗೆ ಟೇಸ್ಟ್ ತಕ್ಕನಾಗೆ ಸಕ್ಕರೆ ಹಾಕ್ಕೊಳ್ಳಿ. ನಾನಿಲ್ಲಿ ಇನ್ನೊಂದು ಸೈಡು ನಾನು ಬಾಣಲಿಗೆ ತುಪ್ಪ ಹಾಕ್ಬಿಟ್ಟು ಶಾವಿಗೆನ ಫಸ್ಟು ಹುರ್ಕೊಳ್ಳೋಣ. ಶಾವಿಗೆ ನಾನಿಲ್ಲಿ 350 ಗ್ರಾಮಷ್ಟು ತೊಗೊಂಡಿದ್ದೀನಿ ಶಾವಿಗೆನ. ನಾನಿಲ್ಲಿ 3 ಲೀಟ್ರು ಹಾಲು ತೊಗೊಂಡಿದ್ದೀನಿ. 3 ಲೀಟ್ರು ಹಾಲಿಗೆ 350 to 4 ml ಅಂದರೆ ಒಂದು ಅರ್ಧ kg ನಾನು ಇಲ್ಲಿ ಶಾವಿಗೆನ ತೊಗೊಂಡಿದ್ದೀನಿ. ನಾನು ಇದನ್ನು ಶಾವಿಗೆ ನಿಮಗೆ ರೋಸ್ಟೆಡು ಸಿಗುತ್ತೆ, ರೋಸ್ಟೆಡ್ ತೊಗೊಳಕ್ಕೆ ಹೋಗಬೇಡಿ. ಅದು ಅನ್ಹೆಲ್ದಿ, ಯಾವ್ಯಾವ ಎಣ್ಣೆಲಿ ಹಾಕಿ ಹುರಿದಿರ್ತಾರೋ ಅಥವಾ ಅವರು ಹಾಗೆ ಕೂಡ ಹುರಿದಿರ್ತಾರೆ. ಸೊ ನಾವೇ ಮನೇಲಿ ತೊಗೊಬಂದು ರೋಸ್ಟೆಡ್ ಮಾಡ್ಕೊಳ್ಳೋಣ. ತುಪ್ಪ ಹಾಕ್ಬಿಟ್ಟು ರೋಸ್ಟ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ಹೆಮ್ಮೆ ಆಗಿರುತ್ತೆ. ನಮ್ಗೆ ಎಷ್ಟು ಬೇಕೋ ಅಷ್ಟು ರೋಸ್ಟ್ ಕೂಡ ಮಾಡ್ಕೋಬೋದು. ಸೊ ನಾನು ಅದನ್ನು ಹಾಲು ಕಾಯ್ದಾಗಿದ್ಮೇಲೆ ಅದನ್ನು ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಶಾವಿಗೆ ರೋಸ್ಟ್ ಮಾಡ್ಕೊಂಡಿದ್ವಲ್ಲ ಅದಕ್ಕೇ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಅದು ಗಂಟಿಲ್ಲದೆ ಇರೋಂಗೆ ಹಾಕಿದ ತಕ್ಷಣ ಅದು ಒಂದು ಸ್ವಲ್ಪ ಗಂಟು ಗಂಟಾಗೋಗುತ್ತೆ. ಸೊ ನೀವು ಗಂಟಿಲ್ದಂಗೆ ಚೆನ್ನಾಗಿ ಒಂದು ಸ್ವಲ್ಪ ತಿರ್ಗಿಸ್ಕೊಳ್ಳಿ. ತಿರ್ಗಿಸ್ಕೊಂಡಾದಮೇಲೆ ನಾನಿಲ್ಲಿ ಏನು ಕೇಸರಿ ಹಾಕ್ತಾಯಿದ್ದೀನಿ. ಕೇಸರಿ ಕೂಡ ನಾನಿಲ್ಲಿ ಒಂದು 10 ತೊಗೊಂಡಿದ್ದೀನಿ. ಅದೇ ನಿಮಗೆ ಕಲರ್ ಇದಾಗುತ್ತೆ. ಇಲ್ಲ ಅಂತಂದರೆ ನೀವು ಸಪ್ರೇಟಾಗಿ ಕೂಡ ನೆನೆಸಿ ಕೂಡ ಇದು ಮಾಡ್ಬೋದು. ಇದರಲ್ಲೇ ಆಗುತ್ತೆ, ಬಿಸಿ ಇರುತ್ತೆ. ಸೊ ತುಂಬಾ ಕಲರ್ ಕೂಡ ಬಿಟ್ಕೊಳ್ಳುತ್ತೆ. ಆಮೇಲೆ ನಾನಿಲ್ಲಿ ಡ್ರೈ ಫ್ರೂಟ್ಸ್ ರುಬ್ಕೊಂಡಿದ್ನಲ್ಲ, ಆ ಡ್ರೈ ಫ್ರೂಟ್ಸ್ ಕೂಡ ಹಾಕ್ತಾಯಿದ್ದೀನಿ. ಇದು ಕೂಡ ನೀವು ಗಂಟಿಲ್ದೇ ಇರೋಂಗೆ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕಪ್ಪ ಡ್ರೈ ಫ್ರೂಟ್ಸು ಹಾಕ್ತಿದ್ವಿ ಅಂದರೆ ಅದೊಂದು ಸ್ವಲ್ಪ ತಿಕ್ನೆಸ್ ಬರುತ್ತೆ. ನಾನಿಲ್ಲಿ ಮಿಲ್ಕ್ ಮೇಡ್ ಆಗಿರ್ಬೋದು, ಬೇರೆ ಯಾವುದೇ ರೀತಿ ಇದನ್ನು ಯೂಸ್ ಮಾಡ್ತಾಯಿಲ್ಲ, ಅದರಲ್ಲೇ ತಿಕ್ನೆಸ್ ಬರುತ್ತೆ. ಯಾಕಂದರೆ ಗೋಡಂಬಿ ಮತ್ತು ಬಾದಾಮಿ ಹಾಕಿರೋದ್ರಿಂದ ಅದೇ ಒಂದು ಸ್ವಲ್ಪ ಗಟ್ಟಿ ಆಗುತ್ತೆ. ಸೊ ಹಾಗಾಗಿ ಅದನ್ನು ಕೂಡ ರುಬ್ಬಾಕ್ತಾಯಿದ್ದೀನಿ. ಆಮೇಲೆ ನಾನಿಲ್ಲಿ ತುಪ್ಪ ಹಾಕ್ಕೊಂಡು ಗೋಡಂಬಿ ಮತ್ತು ಬಾದಾಮಿ, ಪಿಸ್ತಾ, ದ್ರಾಕ್ಷಿನ ಹುರ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣ. ರೋಸ್ಟಾಗೇ ಇದ್ದರೆ ಚೆನ್ನಾಗಿರುತ್ತೆ ಪಾಯಸಕ್ಕೆ. ರೋಸ್ಟಾಗೆ ಮಾಡ್ಕೊಳ್ಳೋಣ. ರೋಸ್ಟ್ ಮಾಡ್ಕೊಂಡಾದ್ಮೇಲೆ ಅದನ್ನು ನಾನು ಪಾಯಸಕ್ಕೆ ಹಾಕ್ಬಿಟ್ಟು, ಇಲ್ಲಿ ಮಕ್ಕಳು ಕೂಡ ಇದನ್ನೆಲ್ಲ ಹಾಯ್ದಾಕ್ತಾರೆ. ಸೊ ಮಕ್ಕಳು, ಕೆಲವೊಂದು ಮಕ್ಕಳೆಲ್ಲ ತಿನ್ನೋದೇ ಇಲ್ಲ. ನೀವು ಯಾವಾಗ ಏನು ಮಾಡ್ತೀರಾ ಅಂದರೆ ಅರ್ಧ ರೋಸ್ಟ್ ಮಾಡ್ಕೊಳ್ಳಿ, ಅರ್ಧ ಪೇಸ್ಟ್ ಕೂಡ ಈ ಥರ ಪೇಸ್ಟ್ ಕೂಡ ಹಾಕೋದ್ರಿಂದ ಮಕ್ಕಳಿಗೆ ಚೆನ್ನಾಗಿ ತಿಂತಾರೆ. ಮಕ್ಕಳಿಗೆ ಗೊತ್ತೇ ಆಗೋದಿಲ್ಲ ಇದರಲ್ಲಿ ನೀವು ರುಬ್ಬ ಹಾಕಿದ್ದೀರಾ ಅಂತ ಅವ್ರಿಗೆ ಗೊತ್ತೇ ಆಗೋದಿಲ್ಲ. ಸೊ ಹಾಗಾಗಿ ನಾನು ಇದೇ ಥರ ಯೂಸ್ ಮಾಡ್ತೀನಿ. ಸೊ ಮಕ್ಕಳು ಎಲ್ಲ ಹಾಯ್ದು ಹಾಕೋದ್ರಿಂದ ನಾನು ಅರ್ಧ ರುಬ್ಬಾಕ್ತೀನಿ, ಅರ್ಧ ಇದು ರೋಸ್ಟ್ ಕೂಡ ಮಾಡಾಕ್ತೀನಿ. ನೋಡ್ಬೋದು ನೀವು ಕಲರ್ ಕೂಡ ಹೇಗೆ ಪಿಸ್ತಾ ಕಲರ್ ಬಂದಿದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬ ಸ್ಮೆಲ್ ಕೂಡ ಬರ್ತಾ ಇದೆ, ತುಂಬ ಹೆಮ್ಮಿಯಾಗಿ ಇರುತ್ತೆ, ಮಕ್ಕಳು ತುಂಬ ತಿಂತಾರೆ. ನಾನಿಲ್ಲಿ ಲಾಸ್ಟಲ್ಲಿ ಆಗಿದ ತಕ್ಷಣ ಲಾಸ್ಟಲ್ಲಿ ಬಾದಾಮ್ ಪೌಡ್ರ್ ಹಾಕ್ತಾಯಿದ್ದೀನಿ. ಬಾದಾಮ್ ಪೌಡ್ರು ನಾನು ಮನೇಲೇ ಮಾಡ್ಕೊಂಡಿದ್ದೀನಿ. ಅದನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ ಹೇಗೆ ಮಾಡೋದು ಅಂತ. ನೀವು ನೋಡ್ಬೋದು ಇದು ಕಲರ್ ಹೇಗೆ ಕಾಣಿಸ್ತಾ ಇದೆ ಅಂತ, ತುಂಬಾ ಚೆನ್ನಾಗಿದೆ. ಆಮೇಲೆ ಇದು ಗಟ್ಟಿ ಆಗುತ್ತೆ ಆರಿದ ಮೇಲೆ. ನಿಮಗೆ ನೋಡೋಕ್ಕೆ ತೆಳ್ಳಗೆ ಕಾಣಿಸ್ತಾ ಇದೆ, ಬಟ್ ಆರಿದ ಮೇಲೆ ಗಟ್ಟಿ ಆಗುತ್ತೆ. ಸೊ ಈ ರೆಸಿಪಿನ ನೀವು ಖಂಡಿತ ಮನೇಲಿ ಟ್ರೈ ಮಾಡಾದಮೇಲೆ ನನ್ನ ಕಮೆಂಟ್ ಬಾಕ್ಸ್ಗೆ ಕಮೆಂಟ್ ಮಾಡಿ. ನಾನು ಯಾವಾಗಲೂ ಇಲ್ಲಿ ಡ್ರಿಂಕ್ಸ್ ಬಗ್ಗೆ ಒಂದು ಹೇಳ್ತಾ ಇರ್ತೀನಿ. ಸೊ ಇವತ್ತಿನ ಡ್ರಿಂಕ್ಸ್ ಬಂದು ಅಲೋವೆರಾ ಜ್ಯೂಸು ಮತ್ತು ಲೆಮನ್ ಜ್ಯೂಸು.
ಆಮೇಲೆ ಪುದೀನ ಜ್ಯೂಸ್, ಆಮೇಲೆ ಚಿಯಾ ಸೀಡ್ಸ್. ಚಿಯಾ ಸೀಡ್ಸ್ನ ರಾತ್ರಿನೇ ಒಂದು ಸ್ಪೂನ್ ನೆನೆಸ್ಬಿಟ್ಟು ಅದನ್ನು ಬೆಳಗ್ಗೆ ಯೂಸ್ ಮಾಡ್ಬೋದು. ಅದು ಇದು aloe vera juice, chia seeds, ಪುದೀನ ಜ್ಯೂಸ್ ಮತ್ತು ಲೆಮನ್ ಜ್ಯೂಸ್, ಇದಿಷ್ಟನ್ನು ಮಿಕ್ಸ್ ಮಾಡಿ ನೀವು ಕುಡಿಯೋದ್ರಿಂದ ಸ್ಕಿನ್ನು ಡ್ರೈನೆಸ್ ಇರಲ್ಲ. ಇವಾಗ ಬೇಸಿಗೆ ಕಾಲ ಇರೋದ್ರಿಂದ ಸೊ ಸ್ಕಿನ್ ಡ್ರೈನೆಸ್ ಆಗೋದಿಲ್ಲ ಮತ್ತು ಉರಿ ಉರಿ ಕೂಡ ಆಗೋದಿಲ್ಲ. ತುಂಬಾ ಹೆಲ್ತಿಯಾಗೂ ಕೂಡ ಇದು ಅಲೋವೆರಾ ಜ್ಯೂಸು ತುಂಬಾ ಒಳ್ಳೆಯದು. ಸೊ ಈ ವಿಡಿಯೋ, ಈ ರೆಸಿಪಿ ಮತ್ತಿಗೆ ಈ ಜ್ಯೂಸನ್ನ ನೀವು ಮನೇಲಿ ಟ್ರೈ ಮಾಡಿ ನಂಗೆ ಕಮೆಂಟ್ ಬಾಕ್ಸ್ಗೆ ಕಮೆಂಟ್ ಮಾಡಿ. ಸೊ ಈ ವಿಡಿಯೋ ಹೇಗೆ ಇಷ್ಟ ಆಯಿತು ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ನ ಈ ವಿಡಿಯೋನ ನೋಡಿರೋ ಎಲ್ಲ ಫ್ರೆಂಡ್ಸ್ಗಳಿಗೂ ತುಂಬ ತುಂಬ thank you.